ಎಲ್ಲರಿಗೂ ನಮಸ್ಕಾರ. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲವಿರಲಿ. ಕುಂಭಮೇಳವು ವಿಶ್ವದ ಅತಿದೊಡ್ಡ ಮತ್ತು ಅತ್ಯಂತ ಮಂಗಳಕರ ಧಾರ್ಮಿಕ ಕೂಟಗಳಲ್ಲಿ ಒಂದಾಗಿದೆ. ಅಲ್ಲಿ ಲಕ್ಷಾಂತರ ಭಕ್ತರು ಗೊತ್ತುಪಡಿಸಿದ ಸ್ಥಳಗಳಲ್ಲಿ, ಪವಿತ್ರ ನದಿಗಳಲ್ಲಿ ಧಾರ್ಮಿಕ ಸ್ನಾನ ಮಾಡಲು ಒಟ್ಟುಗೂಡ್ತಾರೆ. ಇದನ್ನು ನಾಲ್ಕು ಪ್ರಮುಖ ಸ್ಥಳಗಳಲ್ಲಿ ಆಚರಿಸಲಾಗುತ್ತದೆ: ಹರಿದ್ವಾರ, ಪ್ರಯಾಗ್ರಾಜ್, ಉಜ್ಜಯಿನಿ, ನಾಸಿಕ್. ಈ ಹಬ್ಬವು ಆಳವಾದ ಆಧ್ಯಾತ್ಮಿಕ, ಸಾಂಸ್ಕೃತಿಕ ಮತ್ತು ಪೌರಾಣಿಕ ಮಹತ್ವವನ್ನು ಹೊಂದಿದೆ. ಇದು ಸಮಯ, ಆಕಾಶ ಜೋಡಣೆಗಳು ಮತ್ತು ಹಿಂದೂ ಧಾರ್ಮಿಕ ಆಚರಣೆಗಳ ತಿಳುವಳಿಕೆಯೊಂದಿಗೆ ಆಳವಾಗಿ ಬೆಸೆದುಕೊಂಡಿದೆ. ಕುಂಭಮೇಳದ ಮೂಲವನ್ನು ಪ್ರಾಚೀನ ಹಿಂದೂ ಪುರಾಣಗಳಲ್ಲಿ ಗುರುತಿಸಬಹುದು. ವಿಶೇಷವಾಗಿ ಪುರಾಣಗಳಿಂದ ಸಮುದ್ರ ಮಂಥನ, ಇದು ಹಿಂದೂ ವಿಶ್ವವಿಜ್ಞಾನದ ಕೇಂದ್ರ ಕಥೆಯಾಗಿದೆ. ಪೌರಾಣಿಕ ನಿರೂಪಣೆಯು ಅಮರತ್ವಕ್ಕಾಗಿ ದೇವತೆಗಳು ಮತ್ತು ಅಸುರರು ನಡುವಿನ ಯುದ್ಧದ ಸುತ್ತ ಸುತ್ತುತ್ತದೆ. ಮೇರು ಪರ್ವತವನ್ನು ಮಂಥನ ರಾಡ್ ಆಗಿ ಮತ್ತು ವಾಸುಕಿ ಸರ್ಪವನ್ನು ಹಗ್ಗವಾಗಿ ಬಳಸಿಕೊಂಡು ಸಮುದ್ರವನ್ನು ಚಿಮುಕಿಸಲು ದೇವತೆಗಳು ಮತ್ತು ಅಸುರರು ಸಹಕರಿಸಿದರು. ಮಂಥನ ಪ್ರಕ್ರಿಯೆಯು ಅಮೃತವನ್ನು ಹೊರತೆಗೆಯುವ ಉದ್ದೇಶವನ್ನು ಹೊಂದಿತ್ತು. ಆದಾಗ್ಯೂ, ಮಂಥನದ ಸಮಯದಲ್ಲಿ ಅಮೃತವನ್ನು ಒಳಗೊಂಡಿರುವ ಕುಂಭ ಸೇರಿದಂತೆ ಹಲವಾರು ದೈವಿಕ ವಸ್ತುಗಳು ಮತ್ತು ಜೀವಿಗಳು ಹೊರಹೊಮ್ಮಿದವು. ಅಮೃತವನ್ನು ಸ್ವಾಧೀನಪಡಿಸಿಕೊಳ್ಳಲು ಎರಡೂ ಕಡೆಯವರು ಹೋರಾಡುತ್ತಿದ್ದಾಗ ಅಮೃತದ ನಾಲ್ಕು ಹನಿಗಳು ಭೂಮಿಯ ಮೇಲಿನ ನಾಲ್ಕು ಸ್ಥಳಗಳಲ್ಲಿ ಬಿದ್ದವು. ಅದುವೇ ಪ್ರಯಾಗ್ರಾಜ್, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್. ಕುಂಭವು ಅಮರತ್ವದ ಅಮೃತವನ್ನು ಹಿಡಿದಿರುವ ಬ್ರಹ್ಮಾಂಡದ ಕುಂಡವನ್ನು ಸಂಕೇತಿಸುತ್ತದೆ ಮತ್ತು ಅಮೃತ ಬಿದ್ದ ಸ್ಥಳಗಳು ಆಧ್ಯಾತ್ಮಿಕ ಶುದ್ಧೀಕರಣದ ಪವಿತ್ರ ಸ್ಥಳಗಳಾಗಿವೆ. ಕುಂಭಮೇಳವು ದೈವಿಕ ಜ್ಞಾನ ಮತ್ತು ಮುಕ್ತಿಯ ಅನ್ವೇಷಣೆಯನ್ನು ಸಂಕೇತಿಸುತ್ತದೆ. ಪವಿತ್ರ ನದಿಗಳಲ್ಲಿನ ಸ್ನಾನವು ಆಧ್ಯಾತ್ಮಿಕ ಶುದ್ಧೀಕರಣದ ಕ್ರಿಯೆಯನ್ನು ಪ್ರತಿನಿಧಿಸುತ್ತದೆ.
ಕುಂಭಮೇಳವನ್ನು ನಡೆಸುವ ನಿಜವಾದ ಅಭ್ಯಾಸವು ಪ್ರಾಚೀನ ಕಾಲದಲ್ಲಿ ಪ್ರಾರಂಭವಾಯಿತು. ಬಹುಶಃ ಗುಪ್ತ ಸಾಮ್ರಾಜ್ಯದ ಕ್ರಿಸ್ತಶಕ 4ರಿಂದ 6ನೇ ಶತಮಾನದ ಸಮಯದಲ್ಲಿ. ಆದಾಗ್ಯೂ, ಪವಿತ್ರ ನದಿಗಳಲ್ಲಿ ಧಾರ್ಮಿಕ ಸ್ನಾನ ಮಾಡುವ ಭಕ್ತರ ದೊಡ್ಡ ಕೂಟಗಳ ಉಲ್ಲೇಖಗಳನ್ನು ಹಿಂದಿನ ವೈದಿಕ ಮತ್ತು ವೇದೋತ್ತರ ಅವಧಿಗಳಲ್ಲಿ ಗುರುತಿಸಬಹುದು. ಶತಮಾನಗಳಿಂದ ಉತ್ಸವವು ಬೃಹತ್ ಆಧ್ಯಾತ್ಮಿಕ ಕೂಟವಾಗಿ ವಿಕಸನಗೊಂಡಿತು. ಇದು ಪ್ರತಿ 12 ವರ್ಷಗಳಿಗೊಮ್ಮೆ 4 ಸ್ಥಳಗಳಲ್ಲಿ ಸಂಭವಿಸುತ್ತದೆ. ಕುಂಭಮೇಳದ ಸಮಯವು ಹಿಂದೂ ಸಂಪ್ರದಾಯದಲ್ಲಿ ನಿರ್ಣಾಯಕವಾಗಿದೆ, ಏಕೆಂದರೆ ಈ ಘಟನೆಯು ನಿರ್ದಿಷ್ಟ ಜ್ಯೋತಿಷ್ಯ ಮತ್ತು ಖಗೋಳ ಪರಿಸ್ಥಿತಿಗಳಿಂದ ನಿಯಂತ್ರಿಸಲ್ಪಡುತ್ತದೆ. ಗುರು ಅಥವಾ ದೇವತೆಗಳ ಗುರು ಎಂದು ಕರೆಯಲ್ಪಡುವ ಗುರುಗ್ರಹವು ಕುಂಭಮೇಳದ ಸಮಯವನ್ನು ನಿರ್ಧರಿಸುವಲ್ಲಿ ಪ್ರಮುಖ ಗ್ರಹವಾಗಿದೆ. ಗುರುವು ಅನುಕೂಲಕರ ರಾಶಿಚಕ್ರ ಚಿಹ್ನೆಯಲ್ಲಿದ್ದಾಗ ಈ ಹಬ್ಬವನ್ನು ಸಾಮಾನ್ಯವಾಗಿ ನಡೆಸಲಾಗುತ್ತದೆ. ರಾಶಿಚಕ್ರದಲ್ಲಿ ಗುರುವಿನ ಸ್ಥಾನವನ್ನು ಗಮನಾರ್ಹವೆಂದು ಪರಿಗಣಿಸಲಾಗುತ್ತದೆ, ಏಕೆಂದರೆ ಗುರುಗ್ರಹವನ್ನು ಬುದ್ಧಿವಂತಿಕೆ, ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಸಮೃದ್ಧಿಯನ್ನು ನೀಡುವ ಶುಭ ಗ್ರಹವೆಂದು ಪರಿಗಣಿಸಲಾಗಿದೆ. ಅನುಕೂಲಕರ ಸ್ಥಾನದಲ್ಲಿ ಅದರ ಜೋಡಣೆಯು ಘಟನೆಯ ಆಧ್ಯಾತ್ಮಿಕ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ ಎಂದು ಭಾವಿಸಲಾಗಿದೆ. ಆತ್ಮ, ಚೈತನ್ಯ ಮತ್ತು ಶಕ್ತಿಯನ್ನು ಪ್ರತಿನಿಧಿಸುವ ಸೂರ್ಯನು ಮತ್ತೊಂದು ನಿರ್ಣಾಯಕ ಆಕಾಶಕಾಯವಾಗಿದೆ. ಸೂರ್ಯನು ಮಕರ ಸಂಕ್ರಾಂತಿ ಅಥವಾ ಕುಂಭರಾಶಿಯ ರಾಶಿಯನ್ನು ಸಂಕ್ರಮಣ ಮಾಡಿದಾಗ ಕುಂಭಮೇಳವನ್ನು ಸಾಮಾನ್ಯವಾಗಿ ನಡೆಸಲಾಗುತ್ತದೆ. ಮಕರ ಸಂಕ್ರಾಂತಿಯ ಸಮಯದಲ್ಲಿ ಹಬ್ಬವು ವಿಶೇಷವಾಗಿ ಮಂಗಳಕರವಾಗಿದೆ, ಏಕೆಂದರೆ ಇದು ಸೂರ್ಯನು ಉತ್ತರ ಗೋಳಾರ್ಧಕ್ಕೆ ಪರಿವರ್ತನೆಯನ್ನು ಸೂಚಿಸುತ್ತದೆ. ಇದು ಕತ್ತಲೆಯ ಮೇಲೆ ಬೆಳಕಿನ ವಿಜಯ ಮತ್ತು ಶುಭ ಶಕ್ತಿಯ ಆಗಮನವನ್ನು ಸಂಕೇತಿಸುತ್ತದೆ. ಕುಂಭಮೇಳದ ಸಮಯದಲ್ಲಿ ಚಂದ್ರನ ಸ್ಥಾನವು ಸಾಕಷ್ಟು ಮಹತ್ವದ್ದಾಗಿದೆ. ಚಂದ್ರನ ಚಕ್ರಗಳು ಹಿಂದೂ ಧರ್ಮದಲ್ಲಿನ ಆಧ್ಯಾತ್ಮಿಕ ಆಚರಣೆಗಳ ಮೇಲೆ ಗಮನಾರ್ಹ ಪರಿಣಾಮ ಬೀರುತ್ತವೆ. ಚಂದ್ರನು ಶಾಂತಗೊಳಿಸುವ, ಶುದ್ಧೀಕರಿಸುವ ಪ್ರಭಾವವನ್ನು ಹೊಂದಿದ್ದಾನೆ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಮೇಳದ ಸಮಯದಲ್ಲಿ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಭಕ್ತರ ಪಾಪಗಳನ್ನು ಶುದ್ಧೀಕರಿಸುತ್ತದೆ ಎಂದು ನಂಬಲಾಗಿದೆ.
ಚಂದ್ರನು ಮಾಘ ನಕ್ಷತ್ರದಲ್ಲಿ ಇರುವಾಗ ಈ ಹಬ್ಬವು ಹೆಚ್ಚಾಗಿ ನಡೆಯುತ್ತದೆ. ಇದು ಆಧ್ಯಾತ್ಮಿಕ ಆಚರಣೆಗಳಿಗೆ ವಿಶೇಷವಾಗಿ ಶುಭವೆಂದು ಪರಿಗಣಿಸಲಾದ ನಿರ್ದಿಷ್ಟ ಚಂದ್ರ ನಕ್ಷತ್ರ ಪುಂಜವಾಗಿದೆ. ಶನಿಗ್ರಹವು ಶಿಸ್ತು, ಕರ್ಮ ಮತ್ತು ಜೀವನದ ಸವಾಲುಗಳಿಗೆ ಸಂಬಂಧಿಸಿದ ಗ್ರಹವಾಗಿದೆ. ಆಕಾಶದಲ್ಲಿ ಅದರ ಸ್ಥಾನವು ಕುಂಭಮೇಳದಲ್ಲಿ ಭಾಗವಹಿಸುವವರ ಆಧ್ಯಾತ್ಮಿಕ ಪ್ರಬುದ್ಧತೆಯ ಮೇಲೆ ಪ್ರಭಾವ ಬೀರುತ್ತದೆ. ಶನಿಯು ದುಃಖದ ಮೂಲಕ ಕಠಿಣ ಪಾಠಗಳನ್ನು ಮತ್ತು ಶುದ್ಧೀಕರಣವನ್ನು ತರುತ್ತಾನೆ ಎಂದು ನಂಬಲಾಗಿದೆ ಮತ್ತು ಮೇಳಕ್ಕೆ ಉತ್ತಮ ಸಮಯವನ್ನು ನಿರ್ಧರಿಸುವಲ್ಲಿ ಅದರ ಜೋಡಣೆಯನ್ನು ಪರಿಗಣಿಸಲಾಗುತ್ತದೆ. ಇತರ ಗ್ರಹಗಳೊಂದಿಗೆ ಶನಿಯ ಜೋಡಣೆಯು ಯಾವುದೇ ನಿರ್ದಿಷ್ಟ ವರ್ಷದಲ್ಲಿ ಮೇಳದ ಅನುಕೂಲಕರ ಅಥವಾ ಸವಾಲಿನ ಸ್ವರೂಪವನ್ನು ನಿರ್ಧರಿಸುತ್ತದೆ. ಹಿಂದೂ ಜ್ಯೋತಿಷ್ಯದ 27 ನಕ್ಷತ್ರಗಳಲ್ಲಿ ಒಂದಾದ ಮಾಘ ನಕ್ಷತ್ರವು ಕುಂಭಮೇಳದ ವೇಳಾಪಟ್ಟಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಈ ನಕ್ಷತ್ರವು ರಾಜಶಕ್ತಿ, ಅಧಿಕಾರ ಮತ್ತು ಬುದ್ಧಿವಂತಿಕೆಗೆ ಸಂಬಂಧಿಸಿದೆ. ಇದು ಕುಂಭಮೇಳದ ಆಚರಣೆಗಳೊಂದಿಗೆ ವಿಶೇಷವಾಗಿ ಸಂಪರ್ಕ ಹೊಂದಿರುವ ನಕ್ಷತ್ರವಾಗಿದೆ, ಏಕೆಂದರೆ ಇದು ಘಟನೆಯ ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಎಂದು ನಂಬಲಾಗಿದೆ. ಕುಂಭಮೇಳದ ಸಮಯವನ್ನು ನಿಯಂತ್ರಿಸುವ ಗ್ರಹಗಳ ಜೋಡಣೆಗಳು ಹಿಂದೂ ಜ್ಯೋತಿಷ್ಯದಲ್ಲಿ ಬೇರೂರಿವೆ ಮತ್ತು ಶುಭ ಸಮಯವನ್ನು ನಿರ್ಧರಿಸಲು ಶತಮಾನಗಳಿಂದ ಅಧ್ಯಯನ ಮಾಡಲಾಗಿದೆ. ಮೇಳಕ್ಕೆ ನಿರ್ದಿಷ್ಟ ಗ್ರಹಗಳ ಸ್ಥಾನಗಳು ಹೇಗೆ ನಿರ್ಣಾಯಕವಾಗಿದೆ ಎಂಬುದರ ವಿವರವಾದ ನೋಟ ಇಲ್ಲಿದೆ. ಮೇಷ ಅಥವಾ ವೃಷಭ ರಾಶಿಯಲ್ಲಿ ಗುರುವಿನ ಸ್ಥಾನವು ಕುಂಭಮೇಳದ ಶುಭ ಸ್ವಭಾವದೊಂದಿಗೆ ಹೊಂದಿಕೆಯಾಗಿರುತ್ತದೆ. ಮೇಷರಾಶಿಯಲ್ಲಿ ಗುರುವನ್ನು ಶಕ್ತಿಯ ಸ್ಥಾನದಲ್ಲಿ ಪರಿಗಣಿಸಲಾಗುತ್ತದೆ. ಇದು ಹೊಸ ಆರಂಭ ಮತ್ತು ಆಧ್ಯಾತ್ಮಿಕ ನವೀಕರಣವನ್ನು ಸಂಕೇತಿಸುತ್ತದೆ. ಗುರುವು ವೃಷಭ ರಾಶಿಯನ್ನು ಪ್ರವೇಶಿಸಿದಾಗ ಸ್ಥಿರತೆ, ಬೆಳವಣಿಗೆ ಮತ್ತು ಆಧ್ಯಾತ್ಮಿಕ ಶಕ್ತಿಗಳ ತಳಹದಿಯನ್ನು ಪ್ರತಿನಿಧಿಸುತ್ತದೆ. ಈ ಸ್ಥಾನಗಳು ಕುಂಭಮೇಳ ನಡೆಯಲು ಪರಿಪೂರ್ಣ ಕಾಸ್ಮಿಕ್ ಹಿನ್ನೆಲೆಯನ್ನು ಒದಗಿಸುತ್ತದೆ.
ಸೂರ್ಯ ಮತ್ತು ಗುರು ಸಂಯೋಗದಲ್ಲಿದ್ದಾಗ ಅಥವಾ ಪರಸ್ಪರ ಹತ್ತಿರದಲ್ಲಿದ್ದಾಗ ಅದು ಘಟನೆಯ ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಸೂರ್ಯನು ಆತ್ಮ ಮತ್ತು ದೈವಿಕ ಶಕ್ತಿಯನ್ನು ಪ್ರತಿನಿಧಿಸಿದರೆ, ಗುರುವು ಬುದ್ಧಿವಂತಿಕೆ ಮತ್ತು ದೈವಿಕ ಜ್ಞಾನವನ್ನು ತರುತ್ತಾನೆ. ಈ ಸಂಯೋಗವು ಪವಿತ್ರ ಸ್ನಾನ ಮಾಡುವ ಪ್ರಯೋಜನಗಳನ್ನು ಹೆಚ್ಚಿಸುತ್ತದೆ ಮತ್ತು ಕುಂಭಮೇಳಕ್ಕೆ ಸೂಕ್ತವಾದ ಸಂರಚನೆ ಎಂದು ಪರಿಗಣಿಸಲಾಗಿದೆ. ಮಕರ ಅಥವಾ ಕುಂಭರಾಶಿಯಲ್ಲಿನ ಶನಿ ವಿಶೇಷವಾಗಿ ಪ್ರಸ್ತುತವಾಗಿದೆ, ಏಕೆಂದರೆ ಈ ರಾಶಿಗಳು ಶನಿಯಿಂದ ಆಳಲ್ಪಡುತ್ತವೆ. ಈ ರಾಶಿಗಳಲ್ಲಿ ಶನಿಯ ಗಮನಾರ್ಹ ಜೋಡಣೆ, ಹೆಚ್ಚಾಗಿ ಅದು ಗುರು ಅಥವಾ ಸೂರ್ಯನೊಂದಿಗೆ ಅನುಕೂಲಕರ ಅಂಶವನ್ನು ರೂಪಿಸಿದಾಗ, ಹಬ್ಬಕ್ಕೆ ಶಕ್ತಿಯುತ ಸಂಯೋಜನೆಯಾಗಿ ನೋಡಲಾಗುತ್ತದೆ. ಶನಿಯ ಪ್ರಭಾವವು ಶಿಸ್ತಿನ ಮೂಲಕ ಶುದ್ಧೀಕರಣವನ್ನು ಸೂಚಿಸುತ್ತದೆ ಮತ್ತು ಭಾಗವಹಿಸುವವರ ಜೀವನದ ಸವಾಲುಗಳನ್ನು ಎದುರಿಸುವ ಆಧ್ಯಾತ್ಮಿಕ ಪ್ರಯೋಜನಗಳನ್ನು ಪಡೆಯುತ್ತಾರೆ ಎಂದು ನಂಬಲಾಗಿದೆ. ದಿನದ ಆಯ್ಕೆಯಲ್ಲಿ ಮಾಘ ನಕ್ಷತ್ರವು ಪ್ರಮುಖ ಪಾತ್ರ ವಹಿಸುತ್ತದೆ. ಈ ನಕ್ಷತ್ರವು ಪೂರ್ವಜರು ಮತ್ತು ರಾಜಪ್ರಭುತ್ವದೊಂದಿಗೆ ಸಂಬಂಧ ಹೊಂದಿದೆ ಮತ್ತು ಇದನ್ನು ಆಧ್ಯಾತ್ಮಿಕ ಉನ್ನತಿಯ ಸಮಯವೆಂದು ಪರಿಗಣಿಸಲಾಗುತ್ತದೆ. ಭಕ್ತರಿಗೆ ಗರಿಷ್ಠ ಆಧ್ಯಾತ್ಮಿಕ ಪ್ರಯೋಜನಗಳನ್ನು ಖಚಿತಪಡಿಸಿಕೊಳ್ಳಲು ಚಂದ್ರನು ಈ ನಕ್ಷತ್ರದಲ್ಲಿ ನೆಲೆಗೊಂಡಾಗ ಹಬ್ಬವನ್ನು ಹೆಚ್ಚಾಗಿ ನಿಗದಿಪಡಿಸಲಾಗುತ್ತದೆ. ಕುಂಭಮೇಳವು ಹರಿದ್ವಾರ, ಪ್ರಯಾಗ್ರಾಜ್, ಉಜ್ಜಯಿನಿ ಮತ್ತು ನಾಸಿಕ್ ಎಂಬ 4 ಸ್ಥಳಗಳಲ್ಲಿ ತಲಾ 12 ವರ್ಷಗಳಿಂದ ಚಕ್ರವನ್ನು ಅನುಸರಿಸುತ್ತದೆ. ಈ ಚಕ್ರವು ಗುರುಗ್ರಹದ ಕಕ್ಷೆಯನ್ನು ಆಧರಿಸಿದೆ. ಇದು ರಾಶಿಚಕ್ರದ ಮೂಲಕ ತನ್ನ ಸಾಗಣೆಯನ್ನು ಪೂರ್ಣಗೊಳಿಸಲು ಸುಮಾರು 12 ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ. ಪ್ರತಿ ಬಾರಿ ಗುರುವು ಆಕಾಶದಲ್ಲಿ ಅದೇ ಸ್ಥಾನಕ್ಕೆ ಮರಳಿದಾಗ ಕುಂಭಮೇಳವನ್ನು 4 ಸ್ಥಳಗಳಲ್ಲಿ ಒಂದರಲ್ಲಿ ನಡೆಸಲಾಗುತ್ತದೆ. ಕುಂಭಮೇಳವು ಕೇವಲ ಧಾರ್ಮಿಕ ಕೂಟವಲ್ಲ, ಆದರೆ ಜ್ಯೋತಿಷ್ಯ, ಖಗೋಳಶಾಸ್ತ್ರ ಮತ್ತು ಹಿಂದೂ ಬ್ರಹ್ಮಾಂಡಶಾಸ್ತ್ರದೊಂದಿಗೆ ಆಳವಾಗಿ ಸಂಪರ್ಕ ಹೊಂದಿದ ಆಳವಾದ ಆಧ್ಯಾತ್ಮಿಕ ಘಟನೆಯಾಗಿದೆ. ಪೌರಾಣಿಕ ಮೂಲಗಳು ಆಕಾಶಕಾಯಗಳ ನಿಖರವಾದ ಜೋಡಣೆಯೊಂದಿಗೆ ಹಬ್ಬವನ್ನು ಆಧ್ಯಾತ್ಮಿಕ ನವೀಕರಣ ಮತ್ತು ಶುದ್ಧೀಕರಣಕ್ಕೆ ಪ್ರಬಲ ಅವಕಾಶವನ್ನಾಗಿ ಮಾಡುತ್ತದೆ.
ಗುರು, ಸೂರ್ಯ, ಚಂದ್ರ ಮತ್ತು ಇತರ ಗ್ರಹಗಳ ಸ್ಥಾನಗಳ ಆಧಾರದ ಮೇಲೆ ದಿನಾಂಕಗಳು ಮತ್ತು ಸಮಯಗಳನ್ನು ಎಚ್ಚರಿಕೆಯಿಂದ ಆಯ್ಕೆ ಮಾಡುವುದು ಭೂಮಿ ಮತ್ತು ಕಾಸ್ಮಿಕ್ ಕ್ಷೇತ್ರಗಳ ನಡುವಿನ ಸಂಕೀರ್ಣ ಸಂಬಂಧವನ್ನು ಪ್ರತಿಬಿಂಬಿಸುತ್ತದೆ. ಮೇಳವನ್ನು ಈ ಆಕಾಶ ಘಟನೆಗಳೊಂದಿಗೆ ಜೋಡಿಸುವ ಮೂಲಕ ಹಿಂದೂ ಸಂಪ್ರದಾಯವು ಹಬ್ಬದ ಆಧ್ಯಾತ್ಮಿಕ ಪ್ರಯೋಜನಗಳನ್ನು ಗರಿಷ್ಠಗೊಳಿಸುತ್ತದೆ ಎಂದು ಖಚಿತಪಡಿಸುತ್ತದೆ, ಭಕ್ತರಿಗೆ ತಮ್ಮ ಪಾಪಗಳನ್ನು ಶುದ್ಧೀಕರಿಸಲು ಮತ್ತು ಮುಕ್ತಿಯನ್ನು ಪಡೆಯಲು ಅವಕಾಶವನ್ನು ನೀಡುತ್ತದೆ. ನಮ್ಮ ಹೆಮ್ಮೆಯ ಸಂಸ್ಥೆಗೆ ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಖಂಡಿತ ಇರಲಿ. ಧನ್ಯವಾದಗಳು.